ಓಂ ಶ್ರೀ ಗಣೇಶ ಶಾರದಾ ಗುರುಭ್ಯೋ ನಮಃ. ಹರಿ ಓಂ ನಮಃ ಶಿವಾಯ. ನಮಸ್ಕಾರ, ನಾನು ಶ್ರೀಮತಿ ಸುಗುಣ, ಜ್ಯೋತಿಷ್ಯ ವಿದ್ವಾನ್ ಆಚಾರ್ಯ. ನಾವು ವಾಸಿಸುವಂತಹ ಗೃಹ ನಮ್ಮ ಭವಿಷ್ಯವನ್ನು ತಿಳಿಸುತ್ತೆ. ಯಾವುದೇ ಕಟ್ಟಡದಲ್ಲಿ ನಾವು ಮಾಡುವಂತಹ ಕೆಲಸ ಕಾರ್ಯದ ಮೇಲೆ ಆ ಜಾಗದ ಅಳತೆಯ ಪ್ರಭಾವವು ಇರುತ್ತೆ. ಕಟ್ಟಡಗಳನ್ನಾಗಲಿ, ಗೃಹ ನಿರ್ಮಾಣದಲ್ಲಾಗಲಿ, ದೇವಾಲಯವನ್ನಾಗಲಿ, ಯಾವುದೇ ಒಂದು ಕಟ್ಟಡ ನಿರ್ಮಾಣದಲ್ಲಿಯೂ ಆ ಸ್ಥಳದ ಅಗಲ ಮತ್ತು ಉದ್ದದ ಅಳತೆಯ ಮೇಲೆ ನಾವು ಅದರ ಭವಿಷ್ಯವನ್ನು ತಿಳಿಬಹುದು. ಗೃಹ ನಿರ್ಮಾಣದಲ್ಲಿ ನೀವು ಕೇಳಿರಬಹುದು, ಗೃಹಕ್ಕೆ ಆಯವನ್ನು, ಇಷ್ಟು ಆಯವನ್ನು ನಾವು ತೆಗೆದುಕೊಂಡಿದ್ದೇವೆ, ಈ ಆಯದಲ್ಲಿ ಗೃಹ ನಿರ್ಮಾಣವಾಗ್ತಾ ಇದೆ. ಅಂದರೆ ವಾಸ್ತುಶಾಸ್ತ್ರ ತಿಳಿಸುತ್ತೆ, ನಾವು ವಾಸಿಸುವಂತಹ ಆ ಸ್ಥಳದ ಅಗಲ ಮತ್ತು ಉದ್ದ ಯಾವ ಅಳತೆಯಲ್ಲಿ ಇರಬೇಕು. ನಗರ ಪ್ರದೇಶಗಳಲ್ಲಿ ಯಾವುದೇ ಒಂದು ಗೃಹ ನಿರ್ಮಾಣದಲ್ಲಿಯೂ ಸರಿಯಾದಂತಹ ವಾಸ್ತುಶಾಸ್ತ್ರವನ್ನು ಅಳವಡಿಸಿಕೊಳ್ಳಲು ಬಹಳಷ್ಟು ಕುಟುಂಬಗಳಲ್ಲಿ ವಿಫಲವಾಗ್ತಾ ಇದೆ. ಅದೇ ಕಾರಣಕ್ಕೆ ಆ ಗೃಹದಲ್ಲಿ ನೆಮ್ಮದಿ ಇರುವುದಿಲ್ಲ ಮತ್ತು ಅವರ ಆಯುಷ್ಯಕ್ಕೂ ತೊಂದರೆಗಳು, ಅದಲ್ಲದೆ ಅವರ ಕುಟುಂಬದಲ್ಲಿ ಒಳ್ಳೆಯ ದಾಂಪತ್ಯವು ನಿರ್ಮಾಣ ಆಗ್ತಾ ಇಲ್ಲ. ಅಂದರೆ ವಾಸ್ತುಶಾಸ್ತ್ರದಲ್ಲಿ ಈ ಆಯದ, ಅಂದರೆ ಈ ಅಳತೆಯ ಗೃಹದ ಮುಂದೆ ಏನಿರಬೇಕು ಮತ್ತು ಹಿಂದೆ ಏನಿರಬೇಕು, ಯಾವ ಅಳತೆಯ ಗೃಹದ ಮುಂದೆ ಯಾವ ಆಯದ ಮನೆ ನಿರ್ಮಾಣ ಮಾಡಿದರೆ ಏನು ಫಲ, ಇದೆಲ್ಲವನ್ನ ವಾಸ್ತುಶಾಸ್ತ್ರವು ತಿಳಿಸುತ್ತದೆ. ಆದರೆ ನಗರ ಪ್ರದೇಶಗಳಲ್ಲಿ ಗೃಹ ನಿರ್ಮಾಣ ಮಾಡುವಾಗ ನಾವು ಅಕ್ಕಪಕ್ಕದವರಿಗೆ ಕೇಳಲು ಸಾಧ್ಯವಿಲ್ಲ. ನಿಮ್ಮ ಮನೆಯ ಅಳತೆ ಏನು, ಮುಂದೆ ಮನೆ ಅಳತೆ ಏನು, ಹಿಂದೆ ಮನೆ ಅಳತೆ ಏನು, ಇದೆಲ್ಲವನ್ನ ಕೇಳಲು ಸಾಧ್ಯವಿಲ್ಲ. ಕೇಳಿದರೂ ಅವರು ಸರಿಯಾಗಿ ಸತ್ಯವಾಗಿ ಹೇಳುತ್ತಾರೆ ಅನ್ನುವುದು ಅಷ್ಟು ಅದು ನಂಬಿಕೆ ಬರುವಂಥದ್ದಲ್ಲ. ಈ ರೀತಿ ನಗರ ಪ್ರದೇಶಗಳಲ್ಲಿ ಸರಿಯಾದಂತಹ ವಾಸ್ತುವನ್ನು ಅಳವಡಿಸಿಕೊಳ್ಳಲು ಸಾಧ್ಯವಾಗುವುದಿಲ್ಲ. ನಾವು ಆಯವನ್ನು ಕೊಡುವಾಗ ಇದೇ ಒಂದು ಆಯದಲ್ಲಿ, ಇದೇ ಒಂದು ಉದ್ದ ಅಗಲದಲ್ಲಿ ಗೃಹ ನಿರ್ಮಾಣ ಆಗಬೇಕು ಅನ್ನೋದನ್ನು ತಿಳಿಸ್ತೇವೆ.
ಮುಖ್ಯವಾಗಿ ನೀವು ತಿಳ್ಕೊಳ್ಬೇಕು, ಯಾವ ಕಟ್ಟಡಗಳಿಗೆ ಯಾವ ರೀತಿ ಆಯವನ್ನು ತೆಗೆದುಕೊಳ್ಳಲಾಗುತ್ತೆ. ಅಂದರೆ ಒಂದು ಕುಟುಂಬದಲ್ಲಿ ವಾಸಿಸುವಂತಹ ಮನುಷ್ಯರಿಗೆ ಯಾವ ಆಯವನ್ನು ತೆಗೆದುಕೊಳ್ಳಲಾಗುತ್ತೆ, ಒಳ ಆಯವನ್ನು ತೆಗೆದುಕೊಳ್ಳಲಾಗುತ್ತೆ. ಆಯಗಳಲ್ಲಿ ಮೂರು ವಿಧಗಳನ್ನು ನಾವು ನೋಡ್ಬೋದು: ಒಳ ಆಯ, ಮಧ್ಯ ಆಯ, ಹೊರ ಆಯ. ಅದರಲ್ಲಿ ಸಾಮಾನ್ಯವಾಗಿ ಮನುಷ್ಯರು, ಕುಟುಂಬಗಳು ವಾಸಿಸಲು ನಾವು ಒಳ ಆಯವನ್ನು ತೆಗೆದುಕೊಳ್ತೇವೆ. ಅಂದರೆ ಒಳ ಗೋಡೆಯಿಂದ ಒಳಗೋಡೆಗೆ ಉದ್ದ ಮತ್ತು ಅಗಲವನ್ನು ತೆಗೆದುಕೊಳ್ಳುವಂಥದ್ದು. ಇದರಿಂದ ಈ ಒಂದು ಆಯದ ಲೆಕ್ಕವನ್ನು ನಾವು ಗುಣಿಸಿ ಭಾಗಿಸಿ ಇದರಿಂದ ಆ ಗೃಹದ ಧನಸಂಖ್ಯೆ, ಋಣ ಸಂಖ್ಯೆ, ಆಯುಷ್ಯ ಇದೆಲ್ಲವನ್ನು ನಾವು ಕಂಡುಹಿಡಿದು ಅವರಿಗೆ ಆಯವನ್ನು ಕೊಡುವಂಥದ್ದು. ಅಂದರೆ ಆಯವನ್ನು ಕೊಡುವಾಗಲೂ ಧನ ಸಂಖ್ಯೆಯು ಹೆಚ್ಚಿರಬೇಕು, ಋಣ ಸಂಖ್ಯೆಯು ಕಡಿಮೆ ಇರಬೇಕು. ಇದರಲ್ಲಿ ಈ ರೀತಿ ವಾಸ್ತುಶಾಸ್ತ್ರ ತಿಳಿಸಿದ್ರು ಕೆಲವು ವ್ಯಾಪಾರಿಗಳಾಗ್ಬೋದು, ಚಿನ್ನದ ಅಂಗಡಿಗಳನ್ನು ಇಟ್ಟುಕೊಂಡು ವ್ಯಾಪಾರ ಮಾಡುವವರು ಧನ ಸಂಖ್ಯೆಯನ್ನು ಹೆಚ್ಚಿಟ್ಟು ಋಣ ಸಂಖ್ಯೆಯನ್ನು ಅತೀ ಕಡಿಮೆಯಲ್ಲಿ ಕೇಳೋದು ಇದೆ. ಈ ರೀತಿ ಗೃಹವನ್ನು ನಿರ್ಮಾಣ ಮಾಡುವಂಥದ್ದು ಅಂದರೆ ಅವರು ಹಣವನ್ನು ಅಷ್ಟರ ಮಟ್ಟಿಗೆ ಉಳಿಸುವಂತಹ ನಿಟ್ಟಿನಲ್ಲಿ ಆ ಗೃಹವನ್ನು ಅಥವಾ ಆ ಕಟ್ಟಡವನ್ನು ನಿರ್ಮಾಣ ಮಾಡಲಾಗುತ್ತೆ. ನೋಡಿ, ಇದರಿಂದ ಏನಾಗುತ್ತೆ ಅಂದರೆ ಈ ಇಷ್ಟೊಂದು ಹಣವನ್ನು ಆ ಗೃಹದಲ್ಲಿ ಅವರು ಉಳಿತಾಯ ಮಾಡುವಂತೆ ನಿರ್ಮಾಣ ಮಾಡಿದಾಗ ಆ ಕುಟುಂಬದಲ್ಲಿ ಒಂದು ವೇಳೆ ಅವರಿಗೇನಾದರೂ ಅನಾರೋಗ್ಯ ಬಂದರೂ ಹಣ ಖರ್ಚಾಗುತ್ತೆ, ಯಾಕೆ ಖರ್ಚು ಮಾಡುವುದು ಅನ್ನುವ ಚಿಂತನೆ ಬರಬಹುದು. ಮತ್ತು ವಿವಾಹ ಶುಭ ಕಾರ್ಯಗಳು ನಡಿಬೇಕಾದಲ್ಲಿ ಮಕ್ಕಳಿಗಾಗಿ ಖರ್ಚು ಮಾಡದೆ ಇರುವಂತಹ ತಂದೆ ತಾಯಿಗಳನ್ನು ನಾವು ನೋಡ್ಬೋದು. ಅಂದರೆ ಇಷ್ಟೆಲ್ಲ ಖರ್ಚು ಮಾಡಿ ಯಾಕೆ ವಿವಾಹ ಮಾಡಬೇಕು, ಇದಕ್ಕೆಲ್ಲ ಯಾಕೆ ನಾವು ದಾನ ಮಾಡಬೇಕು, ದಾನ ಧರ್ಮಗಳನ್ನು ಯಾಕೆ ಮಾಡಬೇಕು, ಈ ರೀತಿ ಆ ಒಂದು ಗೃಹದಲ್ಲಿ ವೈಬ್ರೇಷನ್ ಕ್ರಿಯೇಟ್ ಆಗುತ್ತೆ. ಅದಕ್ಕಾಗಿ ಹೆಚ್ಚು ಧನ ಸಂಖ್ಯೆಯನ್ನು ಅತಿ ಹೆಚ್ಚು ಇಟ್ಟುಕೊಳ್ಳದೆ, ಹಾಗೆ ಋಣ ಸಂಖ್ಯೆಯನ್ನು ತುಂಬ ಕಡಿಮೆಯಲ್ಲಿ ನೀವು ಲೆಕ್ಕ ಹಾಕದೆ, ಧನ ಸಂಖ್ಯೆಗಿಂತ ಒಂದಿಷ್ಟು ಸಂಖ್ಯೆಗಳು ಋಣ ಸಂಖ್ಯೆ ಬರಬೇಕು. ಈ ರೀತಿ ಗೃಹ ನಿರ್ಮಾಣ ಆದಾಗ ಧನ ಉಳಿತಾಯವೂ ಆಗುತ್ತೆ ಮತ್ತು ಆಗು ಹೋಗುಗಳಿಗೆ ಖರ್ಚು ಆಗಲೇಬೇಕಾದಂತಹ ಕೆಲಸ ಕಾರ್ಯಗಳಿಗೆ ಖರ್ಚು ಆಗುತ್ತೆ. ಇದು ಒಳ್ಳೆಯ ಜೀವನವನ್ನು ನಿರ್ಮಾಣ ಮಾಡಿಕೊಡುತ್ತೆ.
ಮಧ್ಯ ಆಯವನ್ನು ಯಾವ ಕಟ್ಟಡಗಳಿಗೆ ತೆಗೆದುಕೊಳ್ತಾರೆ? ಆಶ್ರಮಗಳಿಗೆ, ಧಾರ್ಮಿಕ ಕೇಂದ್ರಗಳಿಗೆ, ಆ ಕಟ್ಟಡಗಳಿಗೆ ಮಧ್ಯ ಆಯವನ್ನು ತೆಗೆದುಕೊಳ್ಳಲಾಗುತ್ತೆ. ಮತ್ತು ಆ ಕಟ್ಟಡಗಳಲ್ಲಿ ಕುಟುಂಬಗಳು ವಾಸ ಇರೋದಿಲ್ಲ. ಧಾರ್ಮಿಕ ಕೇಂದ್ರಗಳಾಗಿರ್ಬೋದು, ಆಶ್ರಮಗಳಾಗ್ಬೋದು, ಅಲ್ಲಿ ಅಂದರೆ ಯಾರಿಗೆ ಯಾವ ಒಂದು ಅಗತ್ಯತೆಗಳು ಇರೋದಿಲ್ಲ, ಯಾರು ನೋಡಿಕೊಳ್ಳೋದಿಲ್ಲ, ಅಂಥವರು ಅಲ್ಲಿ ವಾಸ ಇರ್ತಾರೆ. ಇದಕ್ಕೆ ಮಧ್ಯ ಆಯವನ್ನು ಉಪಯೋಗ ಮಾಡಲಾಗುತ್ತೆ. ಮತ್ತು ಹೊರ ಆಯವನ್ನು ಯಾವುದಕ್ಕೆ ಉಪಯೋಗಿಸ್ತಾರೆ? ಹೊರ ಆಯವನ್ನು ದೇವಾಲಯಗಳಿಗೆ, ಅಂದರೆ ಮನುಷ್ಯರು ಯಾರೂ ವಾಸ ಮಾಡದಂತಹ ದೇವ ಮಂದಿರಗಳನ್ನು ನಿರ್ಮಾಣ ಮಾಡಲು ಈ ಆಯವನ್ನು ತೆಗೆದುಕೊಂಡು ಕಟ್ಟಡಗಳ ನಿರ್ಮಾಣವನ್ನು ಮಾಡಲಾಗುತ್ತೆ ಅನ್ನೋದನ್ನು ವಾಸ್ತುಶಾಸ್ತ್ರವು ತಿಳಿಸುತ್ತೆ. ಆದರೆ ಇವತ್ತಿನ ಒಂದು ಕಾಲದಲ್ಲಿ ನಾವು ನೋಡ್ತಾ ಇರುವಂಥದ್ದು ಹೊರ ಆಯವೂ ಇರಲಿ, ಆದರೆ ಕೆಲವರು ಮಧ್ಯ ನಗರ ಪ್ರದೇಶಗಳಲ್ಲಿ ಯಾವುದೇ ಒಂದು ಕಟ್ಟಡ ನಿರ್ಮಾಣವನ್ನು ಮಾಡುವಾಗ ರೋಡ್ನಲ್ಲಿ ಇರುವಂತಹ ಒಂದಿಷ್ಟು ಜಾಗವನ್ನು ಸೇರಿಸಿಕೊಂಡಿರ್ತಾರೆ. ಅಂದರೆ ಇದೆಲ್ಲವೂ ಈ ರೀತಿ ಸೇರಿಸಿಕೊಳ್ಳುವಂತಹ ಈ ಉದ್ದ ಮತ್ತು ಅಗಲದ ಒಂದು ಕೆಟ್ಟ ಪ್ರಭಾವವನ್ನು ಅದು ಹೊರಹಾಕ್ತಾ ಇರುತ್ತೆ. ಎಂಥ ಆಯದಲ್ಲಿ ಈ ರೀತಿ ತೆಗೆದುಕೊಳ್ಳುವಂತಹ ಈ ಮೂರು ವಿಧದ ಆಯದಲ್ಲಿ ಅದರಲ್ಲಿ ಮತ್ತೆ ನಾವು 8 ವಿಧದ ಆಯಗಳನ್ನು ನೋಡಬಹುದು. ಅಂದರೆ ಈ 8 ವಿಧದ ಆಯಗಳಲ್ಲಿ ಬೆಸ ಸಂಖ್ಯೆಯಲ್ಲಿ ಬರುವಂತಹ ಆಯವು ಮನುಷ್ಯರು ಕಟ್ಟಡಗಳನ್ನು ನಿರ್ಮಾಣ ಮಾಡುವುದಕ್ಕೆ ಯೋಗ್ಯ ಮತ್ತು ಒಳ್ಳೆಯ ಫಲಗಳನ್ನು ನೀಡುತ್ತದೆ ಅನ್ನೋದನ್ನು ವಾಸ್ತುಶಾಸ್ತ್ರವು ತಿಳಿಸುತ್ತದೆ. ಅಂದರೆ ಈ 1ನೇ ಸಂಖ್ಯೆಯು, 3ನೇ ಸಂಖ್ಯೆಯು, 5ನೇ ಸಂಖ್ಯೆಯು, 7ನೇ ಸಂಖ್ಯೆಯು ಈ ರೀತಿ ಬರುವಂತಹ ಆಯಗಳಲ್ಲಿಯೂ ಅಂದರೆ ಧ್ವಜಾಯ ಮತ್ತು ಸಿಂಹ ಆಯ, ವೃಷಭ ಆಯ, ಗಜಾಯ, ಈ ಆಯಗಳಲ್ಲಿಯೂ ಯಾವ ಯಾವ ಕಟ್ಟಡಗಳು ನಿರ್ಮಾಣ ಆಗಬೇಕು ಅನ್ನೋದನ್ನು ವಾಸ್ತುಶಾಸ್ತ್ರವು ತಿಳಿಸುತ್ತದೆ. ಈ ಆಯಗಳಿಗೆ ಯಾವ ರೀತಿ ಯಾವ ದಿಕ್ಕಿನಲ್ಲಿ ಬಾಗಿಲನ್ನು ಇಡಬೇಕು ಮತ್ತು ಈ ಆಯದ ಕಟ್ಟಡದ ಮುಂದೆ ಇನ್ನು ಯಾವ ಆಯದ ಕಟ್ಟಡವು ಇರಬೇಕು ಅನ್ನೋದನ್ನು ವಾಸ್ತುಶಾಸ್ತ್ರ ತಿಳಿಸುತ್ತೆ. ಹಾಗಾಗಿ ಈ ಎಲ್ಲ ಸಂಪೂರ್ಣವಾಗಿ ವಾಸ್ತುವನ್ನು ನೋಡಿಕೊಂಡು ಗೃಹವನ್ನು ನಿರ್ಮಾಣ ಮಾಡಬೇಕಂದ್ರೆ ನಮಗೆ ಬಹಳ ಒಂದು ಹೆಚ್ಚಿನ ಜಾಗ ಇರುವಂತಹ ಒಂದು ಉದ್ದ ಅಳತೆಯ ಜಾಗವೇ ಬೇಕಾಗುತ್ತೆ. ಈಗ ನಗರ ಪ್ರದೇಶಗಳಲ್ಲಿ ಇದು ಸಾಧ್ಯವಾಗುವುದಿಲ್ಲ. ಆದರೂ ಬಹಳಷ್ಟು ಇದರ ಕಡೆ ಗಮನವಿಟ್ಟು ನೀವು ಗೃಹ ನಿರ್ಮಾಣ ಮಾಡಿಕೊಳ್ಳುವುದನ್ನು ನೀವು ಮರಿಬಾರ್ದು. ಏಕೆಂದರೆ ಬಹಳ ಕಷ್ಟಪಟ್ಟು ನೀವು ಮನೆ ನಿರ್ಮಾಣ ಮಾಡಿಕೊಳ್ತೀರಾ, ಆದರೆ ಒಂದು ವರ್ಷದಲ್ಲಿ 2 ವರ್ಷದಲ್ಲಿ ನಿಮಗೇನೋ ಬರಬಾರದ ಸಮಸ್ಯೆಗಳು ಬಂದುಬಿಡುತ್ತೆ, ಆ ಮನೆಯನ್ನು ಮಾರಾಟ ಮಾಡಿಬಿಡ್ತೀರಾ. ಅತಿಯಾದದ್ದನ್ನು ಏನೋ ಮಾಡಲಿಕ್ಕೆ ಹೋಗ್ತೀರಾ. ನೀವೊಂದು ಗೃಹ ನಿರ್ಮಾಣದಲ್ಲಿ ಕೆಲವರು ಏನಂದರೆ ಎಷ್ಟು ಅವರು ಎಷ್ಟು ಬೇಕೋ ಆ ಅಳತೆಗೆ ಗೃಹವನ್ನು ನಿರ್ಮಾಣ ಮಾಡಿಕೊಳ್ಳೋದಿಲ್ಲ. ಅತಿಯಾದಂತಹ ವೈಭವೀಕರಣವನ್ನು ಮಾಡುತ್ತಾ ಮಾಡುತ್ತಾ ಗೃಹವನ್ನು ನಿರ್ಮಾಣ ಮಾಡ್ಕೊಳ್ತಾರೆ. ಆದರೆ ಒಂದೆರಡು ಮೂರು ವರ್ಷದಲ್ಲಿ ಅವರಿಗೆ ಅದನ್ನು ನಿಭಾಯಿಸಲು ಸಾಧ್ಯವಾಗುವುದಿಲ್ಲ. ಸಾಲ ಮಾಡಿರ್ತಾರೆ, ಲೋನ್ ಮಾಡಿಕೊಂಡಿರ್ತಾರೆ. ಆ ನಂತರ ಆ ಮನೆಯನ್ನು ಮಾರಾಟ ಮಾಡುವಂತಹ ಸಂದರ್ಭಗಳು ಬರುತ್ತವೆ. ಹೀಗೆ ಆಗಬಾರ್ದು. ಏಕೆಂದರೆ ಮನುಷ್ಯರಿಗೆ ಎಷ್ಟು ವಾಸಿಸಲು ಸಾಧ್ಯವಿದೆ ಅಷ್ಟಕ್ಕೆ ಮಾತ್ರ ಗೃಹ ನಿರ್ಮಾಣವನ್ನು ಮಾಡ್ಕೋಬೇಕು. ಕೆಲವು ಕುಟುಂಬಗಳಲ್ಲಿ ದೊಡ್ಡ ಮನೆ ನಿರ್ಮಾಣ ಮಾಡಿಕೊಂಡಿರ್ತಾರೆ, ಆ ಮನೆಯಲ್ಲಿ ವಾಸಿಸಲು ಒಬ್ಬರೂ ಇರುವುದಿಲ್ಲ. ವಾರಕ್ಕೊಂದು ಬಾರಿ ಆ ಮನೆಯನ್ನು ಹೋಗಿ ಕ್ಲೀನ್ ಮಾಡಿ ಬರ್ತೇವೆ ಅಂತ ಹೇಳುವಂಥದ್ದನ್ನು ನಾವು ನೋಡಿದ್ದೇವೆ. ಅಥವಾ ಆ ಕುಟುಂಬದಲ್ಲಿ ಸದಸ್ಯರುಗಳು ಇನ್ನೊಂದು ಕಡೆ ಇನ್ನೊಂದು ಕಡೆ ಮತ್ತೊಂದು ಕಡೆ ಇರ್ತಾರೆ, ಆದರೆ ಆ ಮನೆಯಲ್ಲಿ ಯಾರೋ ಒಬ್ಬರು ಇಬ್ಬರು ಇರುವಂಥದ್ದನ್ನು ನಾವು ನೋಡ್ಬೋದು. ಈ ರೀತಿ ಆಗಬಾರ್ದು. ಒಂದು ಗೃಹ ನಿರ್ಮಾಣ ಆಗಬೇಕಂದ್ರೆ ಸಂಬಂಧಗಳು ಚೆನ್ನಾಗಿರಬೇಕಾಗತ್ತೆ. ಎಲ್ಲರೂ ಸಂತೋಷದಿಂದ ವಾಸಿಸುವಂತಹ ನೂರಾರು ಜನಕ್ಕೆ ಆ ಗೃಹದಿಂದ ಒಳಿತನ್ನು ಮಾಡುವಂತಹ ಆ ಒಂದು ಗೃಹ ನಿರ್ಮಾಣ ಆಗಬೇಕಾಗುತ್ತೆ. ಈ ಒಂದು ಮನಸ್ಸಿನಿಂದ ಈ ಒಂದು ಕೆಲವು ವಿಷಯಗಳನ್ನು ಗಮನದಲ್ಲಿಟ್ಟುಕೊಂಡು ಸರಿಯಾಗಿ ವಾಸ್ತುಶಾಸ್ತ್ರ ತಿಳಿದವರ ಮೂಲಕ ನೀವು ಯಾವ ಆಯದಲ್ಲಿ ಗೃಹವನ್ನು ನಿರ್ಮಾಣ ಮಾಡ್ಕೋಬೇಕು ಅನ್ನುವುದನ್ನು ನಿರ್ಧರಿಸಬೇಕಾಗುತ್ತೆ. ಧ್ವಜಾಯ ಅಂದರೆ ಧ್ವಜಾಯದಲ್ಲಿ ಗೃಹವನ್ನು ನಿರ್ಮಾಣ ಮಾಡಿಕೊಂಡ್ರೆ ಏನು ಫಲ? ಧ್ವಜಾಯದಲ್ಲಿ ಗೃಹ ನಿರ್ಮಾಣ ಮಾಡಿಕೊಂಡಾಗ ಆ ಮನೆಯಲ್ಲಿ ಸರ್ವವೂ ಅಭಿವೃದ್ಧಿಯಾಗುತ್ತೆ. ಅಂದರೆ ಶತ್ರುವು ನಾಶ ಆಗ್ತಾರೆ, ಸರ್ವ ಸೌಭಾಗ್ಯಗಳು ಅಭಿವೃದ್ಧಿಯಾಗುತ್ತೆ, ಧನಾಭಿವೃದ್ಧಿಯಾಗುತ್ತೆ. ಈ ರೀತಿ ವಾಸ್ತುಶಾಸ್ತ್ರದಲ್ಲಿ ತಿಳಿಸಲಾಗಿದೆ. ಹಾಗಾಗಿ ಧ್ವಜಾಯದಲ್ಲಿ ಗೃಹ ನಿರ್ಮಾಣ ಮಾಡಿಕೊಳ್ಳುವುದು ಯೋಗ್ಯ. ಮತ್ತು ಕೆಲವರು ವೃಷಭಾಯದಲ್ಲಿ ಗೃಹ ನಿರ್ಮಾಣ ಮಾಡಿಕೊಳ್ತಾರೆ. ತುಮಕೂರಿನ ಸುತ್ತಮುತ್ತ ಇರುವಂತಹ ಜನರು ಹೆಚ್ಚಾಗಿ ಲಿಂಗಾಯತ ಕುಟುಂಬದವರು ಇದ್ದಾರೆ. ಅವರು ವೃಷಭಾಯದಲ್ಲಿ ಗೃಹವನ್ನು ನಿರ್ಮಾಣ ಮಾಡಿಕೊಳ್ಬೇಕು ಅನ್ನೋದನ್ನು ಬಂದು ಕೇಳ್ತಾರೆ. ಈ ಒಂದು ವೃಷಭಾಯದಲ್ಲಿ ಗೃಹವನ್ನು ನಿರ್ಮಾಣ ಮಾಡಿಕೊಂಡಾಗ ಸಕಲ ಸರ್ವ ಕಾರ್ಯದಲ್ಲಿಯೂ ಕಲ್ಯಾಣಗಳು ಆಗುತ್ತವೆ ಅನ್ನೋದನ್ನು ವಾಸ್ತುಶಾಸ್ತ್ರ ತಿಳಿಸುತ್ತೆ. ಮತ್ತು ಪುತ್ರ ಅಭಿವೃದ್ಧಿ, ಸಂತಾನ ಅಭಿವೃದ್ಧಿ, ಧನ ಅಭಿವೃದ್ಧಿ, ಈ ಧನ ಧಾನ್ಯ ಅಭಿವೃದ್ಧಿ ಇವೆಲ್ಲವೂ ಆ ವೃಷಭಾಯದಲ್ಲಿ ಸಿಗುವಂತಹ ಫಲಗಳನ್ನು ನಾವು ನೋಡ್ಬೋದು. ಮತ್ತು ಗಜಾಯದಲ್ಲಿ, ಗಜಾಯ ಅಂದರೆ ಈ ಏಳನೇ ಬೆಸ ಸಂಖ್ಯೆಯು ಬರುತ್ತೆ. ಗಜಾಯದಲ್ಲಿ ಗೃಹ ನಿರ್ಮಾಣ ಮಾಡಿಕೊಂಡರೂ ಬಹಳಷ್ಟು ವಿಷಯಗಳಲ್ಲಿ ಒಳ್ಳೆಯ ಫಲವಿದೆ. ಆದರೆ ಕೆಲವು ಒಂದು ಗ್ರಂಥಗಳು ಮತ್ತು ಅಧ್ಯಯನದ ಪ್ರಕಾರ ಮತ್ತು ಅನುಭವದಲ್ಲಿ ತಿಳಿಸಿರುವಂತಹ ಪ್ರಕಾರ ಆ ಮನೆಯಲ್ಲಿ ಎರಡು ವಿವಾಹ ಅಂದರೆ ದ್ವಿಪತ್ನಿ ಪಡೆದುಕೊಳ್ಳುವಂಥ, ಅಂದರೆ ಯಾರು ಆ ಗೃಹ ನಿರ್ಮಾಣ ಮಾಡ್ತಾರೆ ಈ ಎರಡನೇ ಪತ್ನಿ, ಎರಡನೇ ವಿವಾಹ ಯೋಗ ನಿರ್ಮಾಣ ಆಗುತ್ತೆ ಅನ್ನೋದನ್ನು ತಿಳಿಸಲಾಗಿದೆ. ಮತ್ತು ಅದಲ್ಲದೆ ಸಿಂಹ ಆಯವನ್ನು ಉಪಯೋಗ ಮಾಡೋದನ್ನು ನಾವು ಮೂರನೇ ಸಂಖ್ಯೆಯ ಸಿಂಹ ಆಯವನ್ನು ಉಪಯೋಗ ಮಾಡೋದನ್ನು ನಾವು ಕೆಲವು ಕಡೆ ನೋಡ್ಬೋದು. ಸಿಂಹ ಆಯದಲ್ಲಿ ಸಾಮಾನ್ಯವಾಗಿ ಒಂದು ಕಚೇರಿಗಳು, ಕೋರ್ಟು ಕಚೇರಿಗಳಾಗ್ಬೋದು, ಯಾವುದೇ ಅಧಿಕಾರಕ್ಕೆ ಸಂಬಂಧಪಟ್ಟಂತಹ ಸರ್ಕಾರಿ ಕಟ್ಟಡಗಳನ್ನು ನಿರ್ಮಾಣ ಮಾಡಿಕೊಳ್ಳಲು ಸಿಂಹ ಆಯವನ್ನು ಉಪಯೋಗ ಮಾಡ್ತಾರೆ. ಇದು ಅದಕ್ಕೆ ಒಳ್ಳೆಯ ಯಶಸ್ಸು, ಜಯವನ್ನು ತಂದುಕೊಡುತ್ತದೆ. ಸಿಂಹ ಆಯದಲ್ಲಿ ಗರಡಿ ಮನೆಯನ್ನು ನಿರ್ಮಾಣ ಮಾಡಲಾಗುತ್ತೆ. ಈ ರೀತಿ ಒಂದು ಕಲ್ಯಾಣ ಮಂಟಪಗಳಾಗ್ಬೋದು, ಕೈಗಾರಿಕಾ ಕೇಂದ್ರಗಳು, ಕೈಗಾರಿಕಾ ಘಟಕಗಳಾಗ್ಬೋದು, ಇವೆಲ್ಲವನ್ನು ಇಂಥದ್ದೇ ಒಂದು ಆಯದಲ್ಲಿ ನಿರ್ಮಿಸಬೇಕು ಅನ್ನೋದು ವಾಸ್ತುಶಾಸ್ತ್ರವು ತಿಳಿಸುತ್ತೆ. ಧರ್ಮಛತ್ರಗಳನ್ನು ಗಜಾಯದಲ್ಲಿ ನಿರ್ಮಾಣ ಮಾಡೋದನ್ನು ವಾಸ್ತುಶಾಸ್ತ್ರ ತಿಳಿಸುತ್ತೆ. ವೃಷಭ ಆಯದಲ್ಲಿ ನಾಟ್ಯ ಮಂದಿರಗಳು, ವಿದ್ಯಾಮಂದಿರಗಳ ನಿರ್ಮಾಣವೂ ಆಗುತ್ತೆ. ಯಾವುದೇ ಒಂದು ಕಟ್ಟಡವನ್ನು ಕಟ್ಟುವಾಗ ಕೆಲವರು ಹೇಳೋದನ್ನು ನೀವು ಕೇಳಿರ್ಬೋದು, ಈ ಒಂದು ಗೃಹವನ್ನು ನಾವು ಕಟ್ಟಿದ ಮೇಲೆ ನಮಗೆ ಹೀಗಾಯಿತು ಹಾಗಾಯಿತು, ಅಭಿವೃದ್ಧಿ ಆದರೂ ಹೇಳ್ತಾರೆ ಅಥವಾ ನಷ್ಟವಾದರೂ ಹೇಳ್ತಾರೆ. ನಮ್ಮ ಪಕ್ಕದ ಮನೆಯವರು ಮನೆ ಕಟ್ಟಿಕೊಂಡು ಇಲ್ಲಿ ಬಂದರು, ನಮ್ಮ ಮುಂದೆ ಇನ್ನು ಮುಂದೆ ಒಬ್ಬರು ಈ ಗೃಹ ನಿರ್ಮಾಣ ಮಾಡಿದರು, ಅದರ ನಂತರ ನಮಗೆ ಬಹಳಷ್ಟು ಸಮಸ್ಯೆಗಳು ಆರಂಭ ಆಯಿತು ಅನ್ನೋದನ್ನು ಜನರು ಹೇಳೋದನ್ನು ನಾವು ಕೇಳಿರ್ಬೋದು. ಅಂದರೆ ವೃಷಭ ಆಯದ ಮುಂದೆ ಸಿಂಹ ಆಯವನ್ನು ಗೃಹ ನಿರ್ಮಾಣ ಮಾಡಿದರೆ ಆ ಮನೆಯಲ್ಲಿ ಅರಿಷ್ಟಗಳು ಆರಂಭ ಆಗುತ್ತವೆ. ಹಾಗೆಯೇ ಗಜ ಆಯದ ಮುಂದೆ ವೃಷಭ ಆಯವನ್ನು ನಿರ್ಮಾಣ ಮಾಡಿದರೂ ಅಪಾಯಗಳು ಆಗುತ್ತವೆ ಅನ್ನೋದನ್ನು ನಾವು ಶಾಸ್ತ್ರದಲ್ಲಿ ನೋಡ್ಬೋದು. ಅಂದರೆ ಹಿಂದೆ ಮುಂದೆ ಮತ್ತು ಅಕ್ಕಪಕ್ಕದಲ್ಲಿ ಯಾವ ಆಯದ ಗೃಹ ನಿರ್ಮಾಣವು ಆಗಿರುತ್ತದೆ ಅನ್ನೋದು ಬಹಳ ಮುಖ್ಯವಾಗಿ ನಾವಿಲ್ಲಿ ತಿಳಿದುಕೊಳ್ಳಬೇಕು. ಮತ್ತು ಇದೆಲ್ಲವನ್ನು ನಾವು ಗಮನದಲ್ಲಿಟ್ಟುಕೊಂಡು ಗೃಹ ನಿರ್ಮಾಣವನ್ನು ಮಾಡಬೇಕು. ಆದರೆ ಮಾನವರು ಹೇಗೆ ಅಂದರೆ, ಈಗಿನ ಒಂದು ಕಾಲದಲ್ಲಿ ನಾವು ಈ ಒಂದು ಸ್ಕ್ವೇರ್ ಫೀಟ್ ಇದಕ್ಕೆ ಇಷ್ಟು ಕೊಟ್ಟಿದ್ದೇವೆ, ಒಂದಿಂಚನ್ನು ಬಿಡುವುದಿಲ್ಲ, ಒಂದಿಷ್ಟನ್ನು ಬಿಡುವುದಿಲ್ಲ, ಈ ರೀತಿ ಹೇಳೋದನ್ನು ನಾವು ಕೇಳಿರ್ಬೋದು. ಈ ಗೃಹ ನಿರ್ಮಾಣದಲ್ಲಿ ಆಕಾರಗಳಿಂದಲೂ ದೋಷಗಳು ಉಂಟಾಗುತ್ತೆ. ಅಂದರೆ ಆ ಆಕಾರ ಅಂದರೆ ಇಂಥದ್ದೇ ಒಂದು ಆಕಾರದ ಮನೆಯು ಇಂಥದ್ದೇ ಫಲವನ್ನು ನೀಡುತ್ತೆ ಅನ್ನೋದನ್ನು ವಾಸ್ತುಶಾಸ್ತ್ರವು ತಿಳಿಸುತ್ತೆ. ಯಾವ ಮೂಲೆಯಲ್ಲಿ ಯಾವ ಯಾವ ಒಂದು ಆಕಾರವು ಬೆಳೆದಿದ್ದರೆ ಅಥವಾ ಹೆಚ್ಚಿದ್ದರೆ ಏನು ಫಲಗಳು ಅನ್ನೋದನ್ನು ವಾಸ್ತುಶಾಸ್ತ್ರ ತಿಳಿಸುತ್ತೆ. ಇದರ ಫಲಾನುಫಲಗಳನ್ನು ಮುಂದಿನ ವಿಡಿಯೋದಲ್ಲಿ ನಾನು ತಿಳಿಸಿಕೊಡ್ತೇನೆ. ಆಯ ಅನ್ನೋದು ಬಹಳ ಮುಖ್ಯ. ನಾವು ಗುಣಿಸಿ ಭಾಗಿಸಿ ಮಾಡುವಂತಹ ಈ ಲೆಕ್ಕದಲ್ಲಿ ಬರುವಂತಹ ಉದ್ದ ಮತ್ತು ಅಗಲವು ಇಷ್ಟೇ ಇರಬೇಕು ಅನ್ನೋದನ್ನು ವಾಸ್ತುಶಾಸ್ತ್ರವು ತಿಳಿಸುತ್ತೆ. ನೀವೆಲ್ಲರೂ ನೆನಪಿಟ್ಟುಕೊಳ್ಬೇಕು, ಗೃಹ ನಿರ್ಮಾಣವು ಆಗುವುದು ಮಾಡಿಕೊಳ್ಳುವುದು ಎಲ್ಲರೂ ಸಂತೋಷವಾಗಿರಲಿ. ಗೃಹ ದೊಡ್ಡದಾದಷ್ಟು ಸಂಬಂಧಗಳು ಕೆಡುತ್ತವೆ. ಗೃಹವನ್ನು ನಾವು ವೈಭವೀಕರಣವನ್ನು ಮಾಡುತ್ತಾ ಮಾಡುತ್ತಾ ಹೋದಂತೆ ಅದರ ವಾಸ್ತುವು ಕೆಡುತ್ತದೆ. ನಮಗೆಷ್ಟು ಸಾಧ್ಯವಿದೆ, ನಮಗೆ ಎಷ್ಟು ವಾಸಿಸಲು ಸಾಧ್ಯವಿದೆ, ದಿನನಿತ್ಯವೂ ಓಡಾಡಿಕೊಂಡು ನಾವು ಮನೆಯಲ್ಲಿ ಇರಬಹುದಾದಂತಹ ಒಂದು ಅಳತೆಯಲ್ಲಿ ಆ ಗೃಹವನ್ನು ನಿರ್ಮಾಣ ಮಾಡಿಕೊಳ್ಬೇಕು.
ಕೆಲವರು ನಮ್ಮದು ಹಳೆಯ ಮನೆ ಅಂದರೆ ಅದಕ್ಕೆ ನೀವು ಮತ್ತೆ ಸೇರಿಸಿ ಗೃಹವನ್ನು ಹೆಚ್ಚಿಸಿಕೊಳ್ಳಲು ನೀವು ವಾಸ್ತುವನ್ನು ಮಾಡಿಕೊಡಿ ಅಂತ ಹೇಳ್ತಾರೆ. ಅಂದರೆ ಈ ರೀತಿ ಮಾಡುವಾಗಲೂ ಆ ಗೃಹಕ್ಕೆ ಬೇರೆ ರೀತಿಯ ವೈಬ್ರೇಷನ್ ಕ್ರಿಯೇಟ್ ಆಗುತ್ತೆ. ಅಂದರೆ ಒಂದು 40-50 ವರ್ಷಗಳ ಹಿಂದೆ ಆ ಮನೆಯನ್ನು ನಿರ್ಮಿಸಿರ್ತಾರೆ. ಆದರೆ ಇಷ್ಟ ಬಂದಂತೆ ಅದಕ್ಕೆ ಇನ್ನೊಂದು ರೂಮು ಇನ್ನೊಂದು ರೂಮು ಈ ರೀತಿ ಆ್ಯಡ್ ಮಾಡಿಕೊಂಡು ಹೋಗೋದನ್ನು ನಾವು ಒಂದು ಕೆಲವು ಪ್ರದೇಶಗಳಲ್ಲಿ ಕೆಲವರನ್ನು ನಾವು ನೋಡ್ಬೋದು. ಕೆಲವರಿಗೆ ವಿಪರೀತವಾದಂತಹ ಒಂದು ಇದು ಮನೋಭಾವನೆ ಇರುತ್ತೆ, ಏನಾಗುತ್ತೆ ನೋಡಿಬಿಡೋಣ, ನಾವು ಮಾಡ್ಕೊಳ್ಳೋಣ, ಈ ರೀತಿ ಇರುತ್ತೆ. ಒಬ್ಬರು ಹೇಳುವಂಥದ್ದನ್ನು ಸರಿಯಾಗಿ ಅದನ್ನು ನಂಬದೇ ಇರುವಂಥದ್ದು ಅವರಿಗಿರುತ್ತೆ. ಕೆಲವು ಸಂದರ್ಭದಲ್ಲಿ ಏನಾಗುತ್ತೆ ಅಂದರೆ ಒಳ್ಳೆಯವರ ಸಲಹೆಯನ್ನು ತೆಗೆದುಕೊಳ್ಳುವುದಕ್ಕೆ ವಿಫಲರಾಗ್ತಾರೆ. ಭಾಗ್ಯ ಅಂದರೆ ಒಳ್ಳೆಯವರ ಸಲಹೆ ಬೇಕು ಅಂದರೂ ಅದಕ್ಕೂ ಭಾಗ್ಯವಿರಬೇಕು, ಒಳ್ಳೆಯವರ ಬಳಿ ಹೋಗಬೇಕಂದ್ರೆ ಅದಕ್ಕೂ ಭಾಗ್ಯವಿರಬೇಕಾಗುತ್ತೆ. ಇಷ್ಟ ಬಂದಂತೆ ಜೀವನದಲ್ಲಿ ನಾವು ಮಾಡಿಕೊಳ್ಳುತ್ತಿರುವುದರಿಂದ ಕೆಲವು ಸಮಸ್ಯೆಗಳು ಉದ್ಭವ ಆಗುತ್ತವೆ. ಅದೇ ಕಾರಣಕ್ಕೆ ಇಂದು ಮಾನವರು ಅತಿ ಹೆಚ್ಚು ದುಃಖದಲ್ಲಿ ಇರುವುದನ್ನು ನಾವು ನೋಡ್ಬೋದು. ಆನಂದಕ್ಕಾಗಿ ಬೇರೆ ಏನೇನೋ ಮಾಡುವುದನ್ನು, ವಿಪರೀತತೆಗಳನ್ನು ನಾವು ನೋಡ್ಬೋದು. ಆದರೆ ನಿಜವಾದ ಆನಂದವನ್ನು ಮರೆತು ನಿಜವಾದ ಆನಂದ ಯಾವುದು ಅನ್ನೋದನ್ನು ತಿಳಿಯದೆ ಮನುಷ್ಯರು ಬೇರೆ ಏನೇನಕ್ಕೋ ಅವರು ಇರುವುದನ್ನು ನಾವು ನೋಡ್ಬೋದು. ಇದಕ್ಕೆಲ್ಲ ಕಾರಣ ಏನು ಅಂದರೆ ನಮ್ಮ ಹಿರಿಯರು ತಿಳಿಸಿಕೊಟ್ಟಿರುವಂತಹ ಆಚಾರ ವಿಚಾರಗಳನ್ನು ಜನರು ಸರಿಯಾಗಿ ಪಾಲನೆಯನ್ನು ಮಾಡದೇ ಇರುವಂಥದ್ದು ಮತ್ತು ಈ ಒಂದು ಪ್ರೀತಿ, ವಿಶ್ವಾಸ, ಕುಟುಂಬ ಇವೆಲ್ಲದರಲ್ಲಿಯೂ ಅವರು ನಂಬಿಕೆಯನ್ನು ಕಳೆದುಕೊಳ್ಳುತ್ತಾ ಇರುವಂಥದ್ದು ಈಗಿನ ಒಂದು ಕಾಲದ ಜನರಲ್ಲಿ ಇರುವಂತಹ ವಿಶೇಷತೆಗಳು ಅಂತ ಇದನ್ನು ಹೇಳ್ಬೋದು. ಏಕೆಂದರೆ ಈ ಕಾಲಕ್ಕೆ ಇರುವಂಥದ್ದು ಅದು ಹಿಂದೆ ಇದ್ದ ಕಾಲದಲ್ಲಿ ಹಾಗಿರಲಿಲ್ಲ, ಈಗ ಇರುವಂಥ ಕಾಲದಲ್ಲಿ ಹಾಗಿದೆ. ವಿಭಿನ್ನತೆ ಬೇಕು ಜನರಿಗೆ, ವಿಪರೀತತೆಗಳು ಬೇಕು ಜನರಿಗೆ. ಇದೆಲ್ಲವೂ ಈ ಕಾಲದ ಜನರ ವಿಶೇಷತೆಯಾಗಿದೆ. ಆಯಗಳನ್ನು ಸರಿಯಾಗಿ ನೀವು ಗುರುತಿಸಿಕೊಂಡು ಅದರ ಫಲಗಳನ್ನು ತಿಳಿದುಕೊಂಡು ನೀವು ಗೃಹ ನಿರ್ಮಾಣವನ್ನು ಮಾಡಿಕೊಂಡು ಆ ಮನೆಯಲ್ಲಿ ನೀವು ನೆಮ್ಮದಿಯಿಂದ ಬದುಕುವಂತೆ ಆಗಬೇಕು ಅನ್ನೋದನ್ನು ನಾನು ಶಿವನಾರಾಯಣರಲ್ಲಿ ಪ್ರಾರ್ಥನೆ ಮಾಡುತ್ತಾ ಶುಭವಾಗಲಿ. ಹರಿ ಓಂ ನಮಃ ಶಿವಾಯ.